ಸಾಮಾನ್ಯವಾಗಿ ಅನೇಕರು ಉದ್ಯೋಗ ಹುಡುಕಿ ಅಥವಾ ಕೆಲಸದ ವರ್ಗಾವಣೆಯ ಸಲುವಾಗಿ ತಮ್ಮ ತವರು ನೆಲದಿಂದ ಇತರೆ ನಗರಗಳಿಗೆ ಅಥವಾ ಅನ್ಯ ಜಿಲ್ಲೆಗಳಿಗೆ ವಲಸೆ ಹೋಗಿ ಅಲ್ಲಿ ಹೊಸ ಜೀವನವನ್ನ ಕಟ್ಟಿಕೊಳ್ತಾರೆ. ಈ ಸಾಲಿನಲ್ಲಿ ಅದೆಷ್ಟೋ ಜನರು ಇದ್ದಾರೆ. ಹಾಗೆ ಇದಕ್ಕೆ ಹಲವು ನಿದರ್ಶನಗಳು ಕೂಡ ನಮ್ಮ ಕಣ್ಣು ಮುಂದೆ ಇಂದು ಇವೆ ನೋಡಿ. ಹೌದು, ಹಲವಾರು ಕಾರಣಗಳಿಂದ ಊರು ಬಿಟ್ಟು ಮತ್ತೊಂದು ಊರಿಗೆ ಬರುವ ಜನರು ವಾಸವಿರಲು ನಗರ ಪ್ರದೇಶಗಳಲ್ಲಿ ಬಾಡಿಗೆ ಮನೆಯನ್ನ ಆಯ್ದುಕೊಳ್ತಾರೆ. ಈ ಬಾಡಿಗೆ ಮನೆಗಳಿಗೆ ಮಾಡಬೇಕಾದಂತಹ ಕಸರತ್ತು ಒಂದಾ ಎರಡಾ? ಹುಡುಕುವುದು ಮೊದಲ ಕಷ್ಟವೆಂದರೆ ಸಿಕ್ಕ ಬಳಿಕ ಒಪ್ಪಿಗೆ ಎರಡನೇ ಕಷ್ಟ. ಅದೂ ಆಯಿತು ಅಂದರೆ ವಾಸ್ತು, ವಾತಾವರಣ, ಎಲ್ಲ ಸೌಕರ್ಯಗಳು ಇದೆಯೇ ಎಂಬುದನ್ನು ಪರಿಶೀಲಿಸುವುದು ಕಷ್ಟ ಸಾಧ್ಯವೇ ಬಿಡಿ. ಇನ್ನು ಇದೆಲ್ಲವನ್ನ ಮೀರಿ ಇರುವುದೇ ಕರಾರು ಪತ್ರ. ಆಯಾ ಮನೆಯ ಮಾಲೀಕರು ಬಾಡಿಗೆ ಬರುವವರಿಗೆ 11 ತಿಂಗಳ ಒಪ್ಪಂದ ಮಾಡಿಕೊಳ್ತಾರೆ. ಇದು ಮಾಲೀಕ ಮತ್ತು ಬಾಡಿಗೆದಾರರ ಮಧ್ಯೆ ಇರುವಂತಹ ಕಾನೂನಾತ್ಮಕ ಒಪ್ಪಂದ. ಇದನ್ನ ಒಪ್ಪಿ ಸಹಿ ಮಾಡಿದ್ರೆ ಆ ಬಾಡಿಗೆದಾರರು ಅಷ್ಟು ಸುಲಭವಾಗಿ 11 ತಿಂಗಳು ಕಳೆಯುವ ಒಳಗೆ ಮನೆ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಹೋದ್ರೆ ಅವರು ಮುಂಗಡವಾಗಿ ಪಾವತಿಸಲಾದಂತಹ ಹಣವನ್ನ ಮಾಲೀಕರು ತಮ್ಮಲ್ಲೇ ಉಳಿಸಿಕೊಳ್ಳೋದು ಉಂಟು. ಇನ್ನು ಈ ಬಾಡಿಗೆ ಒಪ್ಪಂದವನ್ನ 11 ತಿಂಗಳವರೆಗೆ ಮಾತ್ರ ಏಕೆ ಮಾಡಲಾಗುತ್ತದೆ? 12 ತಿಂಗಳು ಅಂದರೆ ಒಂದು ವರ್ಷದವರೆಗೆ ಯಾಕೆ ಮಾಡಲಾಗೋದಿಲ್ಲ ಎಂಬ ಪ್ರಶ್ನೆಗೆ ಇಂದಿಗೂ ಕೂಡ ಅನೇಕರಲ್ಲಿ ಕೂಡ ಕಾಡ್ತಾ ಇದೆ. ಅಷ್ಟಕ್ಕೂ ಇದರ ಹಿಂದಿರುವಂತಹ ಕಾರಣ ಏನು ಗೊತ್ತಾ? ಬನ್ನಿ ನೋಡೋಣ. ದೇಶದಲ್ಲಿ ಬಾಡಿಗೆ ಒಪ್ಪಂದಗಳಿಗೆ ಕಾನೂನಿನಲ್ಲಿ ಸೂಕ್ತ ನಿಯಮಗಳನ್ನು ಮಾಡಲಾಗಿದೆ. ಭಾರತೀಯ ನೋಂದಣಿ ಕಾಯ್ದೆ 1908ರ ಸೆಕ್ಷನ್ 17ರ ಡಿ ಅಡಿಯಲ್ಲಿ ಬಾಡಿಗೆ ಒಪ್ಪಂದವನ್ನ ಮಾಡುವುದು ಅವಶ್ಯಕ. ಆದರೂ ಕೂಡ ಈ ಒಪ್ಪಂದವನ್ನ ಕನಿಷ್ಠ ಒಂದು ವರ್ಷಕ್ಕೆ ಮಾಡಬೇಕಾಗಿದೆ ಮತ್ತು ಬಾಡಿಗೆ ಒಪ್ಪಂದ ಅಥವಾ ಗುತ್ತಿಗೆ ಒಪ್ಪಂದವನ್ನ ನೋಂದಾಯಿಸುವ ಅಗತ್ಯವಿಲ್ಲ. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿ, ಸರಳ ಭಾಷೆಯಲ್ಲಿ ನಿಮ್ಮ ಮಾಲೀಕರು 11 ತಿಂಗಳವರೆಗೆ ಮಾತ್ರ ಬಾಡಿಗೆ ಒಪ್ಪಂದವನ್ನ ಮಾಡಬಹುದು. ಇನ್ನು ಸಣ್ಣದೊಂದು ತಪ್ಪಿನಿಂದಾಗಿ ಆಸ್ತಿ ಮಾಲೀಕರು ತಮ್ಮ ಸ್ವಂತ ಆಸ್ತಿಗಾಗಿ ವರ್ಷಗಳ ಕಾಲ ಕಾನೂನು ಹೋರಾಟ ನಡೆಸಬೇಕಾಗತ್ತೆ. ಈ ಕಾರಣದಿಂದಾಗಿ 11 ತಿಂಗಳ ಬಾಡಿಗೆ ಒಪ್ಪಂದವನ್ನ ಮಾಡಲಾಗಿದೆ. ಬಾಡಿಗೆ ಟೆನೆನ್ಸಿ ಆಕ್ಟ್ ಪ್ರಕಾರ ಬಾಡಿಗೆಗೆ ಸಂಬಂಧಿಸಿದಂತೆ ಮಾಲೀಕರು ಮತ್ತು ಬಾಡಿಗೆದಾರರ ನಡುವೆ ಯಾವುದೇ ವಿವಾದವಿದ್ದರೆ ನಂತರ ಆ ವಿಷಯವು ನ್ಯಾಯಾಲಯಕ್ಕೆ ಬಂದರೆ ತದನಂತರ ಬಾಡಿಗೆಯನ್ನು ನಿಗದಿಪಡಿಸುವ ಹಕ್ಕು ನ್ಯಾಯಾಲಯಕ್ಕೆ ಮಾತ್ರ ಇರುತ್ತದೆ. ಒಬ್ಬ ಮಾಲೀಕ 11 ತಿಂಗಳ ಬಾಡಿಗೆ ಒಪ್ಪಂದಕ್ಕೆ ಪ್ರವೇಶಿಸಿದರೆ ಅವರು ಸ್ಟಾಂಪ್ ಡ್ಯೂಟಿ ಮತ್ತು ನೋಂದಣಿ ಶುಲ್ಕವನ್ನು ಪಾವತಿಸಬೇಕಾಗಿಲ್ಲ. ಏಕೆಂದರೆ ಅದರ ಮೇಲೆ ಪಾವತಿಸಬೇಕಾದಂತಹ ಸ್ಟ್ಯಾಂಪ್ ಡ್ಯೂಟಿ ಕಡ್ಡಾಯವಲ್ಲ ಮತ್ತು ಇದು ಮನೆಯ ಮಾಲೀಕರ ವೆಚ್ಚವನ್ನು ಸಹ ಉಳಿಸುತ್ತದೆ ನೋಡಿ. ಇನ್ನು 11 ತಿಂಗಳವರೆಗೆ ನೋಟೋರೈಸ್ಡ್ ಬಾಡಿಗೆಯ ಒಪ್ಪಂದವನ್ನು ರಚಿಸುವುದು ಕಾನೂನುಬದ್ಧವಾಗಿ ಮಾನ್ಯವಾಗಿರುತ್ತದೆ. ಇನ್ನು ವಿವಾದ ಸಂದರ್ಭದಲ್ಲಿ ಈ ಒಪ್ಪಂದಗಳನ್ನು ಸಾಕ್ಷ್ಯವಾಗಿ ಪ್ರಸ್ತುತಪಡಿಸಬಹುದು. ಅಂತಹ ದರದ ಕರಡು ಸಿದ್ಧಪಡಿಸಲು 100 ಅಥವಾ 200 ರೂಗಳ ಸ್ಟಾಂಪ್ ಪೇಪರ್ ಬಳಸಲಾಗುತ್ತೆ ನೋಡಿ.